ಅಲ್ಲ ಎಲೆಕ್ಷ ಸೋಲು ಸೋತಿವಂತ ಹಂಗೆ ಇವತ್ತಾಗಲ್ಲ ಮುಂದ್ ಗೆಲುವು ಆಗ್ಬಹುದು ಸೋಲಿನಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದ್ಲು ಕೂಡ ಹೇಳಿದ್ದೀವಿ ಗೆಲ್ಲಿಕೆ ಎಲ್ಲರಿಕ್ತ ಪ್ರಯತ್ನ ಮಾಡಿದೀವಿ ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರ ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಎಲ್ಲಾ ಎಫರ್ಟ್ಸ್ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟು ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ಆಗಿದಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಒಂಬತ್ ಹಾಕುವಲ್ಲಿ ಹಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ರಿಸ್ಟಿದಾವ ಎಂಟ್ ಸಾವಿರವರೆಗೆ ಅದ್ರ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಈ ಕೋ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗೆ ಹೊಸದು ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದ್ ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತೊಗೊಂಡಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವತ್ತು ತೊಗೊಂದ್ರ ಸೊ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟ್ ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮು ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಅಷ್ಟು ನಾವಲ್ಲಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟ್ ಸಾವಿರ ಆರ್ ಸಾವಿರ ಕೆಲವು ಕಡೆ ಬರ್ತಾಣ ಅಂದ್ರೆ ಬಾದ್ ಆಗಿದ ಅಂತ ಏನಂತರ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗಿದೆ ಅಂದ್ರ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರು ಈ ತರ ಓಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ

ಹಿನ್ನಡೆಯಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಮ ಓಟ್ ಬಿದ್ರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಜೆಕ್ಟ್ ಆಗಿದ್ ಓಟ ನಾವ್ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ಕೂಡಿ ಲಕ್ಷ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದ್ರೂ ಕೂಡ ನಾವು ಏನು ಕಡಿಮೆ ಏನು ಉಂಟಾ ಅವ್ರ ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ

ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಬಹಳಷ್ಟು ನೋಡ್ಕೊಂಡಿ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡೋರಲ್ಲಿ ನಮ್ಮಿಂದ ಮಿಸ್ ಆಗಿದೆ ಸೋತಿದ್ವಿ ಸೋತಿದೀವಿ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ಭಾಷೆನಿಂದ ವೋಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಾಳ ಭಾಷೆನ್ ಮಾಡ್ಯಾರ ಎಲ್ಲಾರು ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ ಯಾವ ಇಂಟ್ಯಾಕ್ಟ್ ಕೊಟ್ಟಿತ್ತು ಅವರು ಅದನ್ನ ಅವ್ರ ಹಕ್ಕುಗಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಕ್ಕುಗಳಲ್ಲಿ ವಿಫಲರು ಆಗಿದ್ವಿ ಇಷ್ಟೇ ನಾವು ಗಾಡಿ ನಾವು ಇಲ್ಲ ಇಲ್ಲ ರಿಜೆಕ್ಟ್ ಆಗಿದೆ ಇಲ್ಲ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮಗೆ ಓಟ್ ಹಾಕಿ ವಿಶ್ ಆದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಮತಗಳ ಸಂಖ್ಯೆ ಬಹಳ ಇದೆ ಹುಕ್ಕೇರಿಯಲ್ಲಿ ನಮ್ದು ಬೇಸ್ ಬೇಸಿರ್ಲಿಲ್ಲ ಈಗೆಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮಗೂ ಕಾಂಟಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಇದು ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದ್ ಸಾರಿ ಗೆದ್ದಿಲ್ಲ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ಓಟ್ ಹೆಂಗ್ ಹಾಕ್ಸೋ ಕನ್ವಿನ್ಸ್ ಮಾಡೋಲ್ಲಿ ಫಸ್ಟ್ ಒಂದು ಚರ್ಚೆ ಆಗ್ತಾ ಇದೆ ನಿಮ್ಮ ಜೊತೆ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ ಅಂತ ಅವರು ದೃಶ್ಯ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ನಾಟಕ ಪಾಠ ಕಟ್ಟಿಸಿದೀವಿ ನೀವು ಮುಂಬ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ತಮ್ಮದೇ